ಮಂಡ್ಯ ಜಿಲ್ಲಾ ಯುವ ಕಾಂಗ್ರೆಸ್ ಸಮಿತಿಯ ಮಾಜಿ ಅಧ್ಯಕ್ಷರು ಹಾಗೂ ಕಾಂಗ್ರೆಸ್ ಮುಖಂಡರಾದ ಹೆಚ್.ಬಿ.ವಿಜಯ್‌ಕುಮಾರ್ ಅವರ ನೇತೃತ್ವದಲ್ಲಿ ಗ್ಯಾರಂಟಿ ಸಮಿತಿಯ ಉಪಾಧ್ಯಕ್ಷರು, ಸಮಾಜ ಸೇವಕರು ಹಾಗೂ ಕಾಂಗ್ರೆಸ್ ಮುಖಂಡರಾದ ವೆಂಕಟರಮಣೇಗೌಡ ಸ್ಟಾರ್ ಚಂದ್ರು ಅವರ ಹುಟ್ಟುಹಬ್ಬವನ್ನು ಮಂಡ್ಯ ನಗರದ ಪ್ರೇರಣಾ ವಿಶೇಷ ಚೇತನರ ಶಾಲೆಯ ಮಕ್ಕಳಿಗೆ ಮಧ್ಯಾಹ್ನದ ಉಪಹಾರದ ವ್ಯವಸ್ಥೆ ಕಲ್ಪಿಸುವ ಮೂಲಕ ಜನ್ಮದಿನಾಚರಣೆ ಅರ್ಥಪೂರ್ಣವಾಗಿ ಆಚರಿಸಿದರು. ಬಳಿಕ ಮಾತನಾಡಿದ ವಿಜಯ್‌ಕುಮಾರ್, ವೆಂಕಟರಮಣೇಗೌಡ ಸ್ಟಾರ್ ಚಂದ್ರು ಅವರಿಗೆ ರಾಜಕೀಯದಲ್ಲಿ ಇನ್ನೂ ಹೆಚ್ಚಿನ ಅಧಿಕಾರ ಸಿಗಲಿ, ಇನ್ನೂ ಉತ್ತಮ ರೀತಿಯಲ್ಲಿ ಕೆಲಸ ಮಾಡಲಿ, ದೇವರು ಅವರಿಗೆ ಆರೋಗ್ಯ, ಆಯಸ್ಸು, ಸುಖ, ಶಾಂತಿ, ನೆಮ್ಮದಿ ಕೊಟ್ಟು ಮುಂಬರುವ ಚುನಾವಣೆಯಲ್ಲಿ ಜಯ ಸಾಧಿಸಲಿ ಎಂದು ಶುಭ ಹಾರೈಸಿದರು.
ಮಂಡ್ಯ ಜಿಲ್ಲೆಯ ಕಾಂಗ್ರೆಸ್ ಮುಖಂಡರು, ಉದ್ಯಮಿಯು, ನಮ್ಮ ನಾಯಕರು ಆದಂಥ ಹಾಗೆ ಗ್ಯಾರಂಟಿ ಸಮಿತಿಯ ಉಪಾಧ್ಯಕ್ಷರಾದಂಥ ನಮ್ಮ ನಾಯಕರಾದಂಥ ಸ್ಟಾರ್ ಚಂದ್ರಣ್ಣವರು, ವೆಂಕಟರಮಣಗೌಡರು ಅವರ ಹುಟ್ಟುಹಬ್ಬದ ಪ್ರಯುಕ್ತ ಸರಳವಾಗಿ ಪ್ರೇರಣಾ ಟ್ರಸ್ಟ್ನಲ್ಲಿರುವಂಥ ಅಂಧ ಮಕ್ಕಳಿಗೆ ಇವತ್ತು ಉಪಚಾರ, ಊಟದ ಉಪಚಾರವನ್ನು ನಮ್ಮ ಮಂಡ್ಯ ಜಿಲ್ಲಾ ಮೂಡಾ ಅಧ್ಯಕ್ಷರಾದಂಥ ನಯೀಮ್ ಅವರು, ನಮ್ಮ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದಂಥ ರುದ್ರಪ್ಪಣ್ಣವರು, ನಮ್ಮ ಎಸ್ ಸಿ ಘಟಕದ ಅಧ್ಯಕ್ಷರಾದಂಥ ಶ್ರೀಧರ್ ಅವರು, ಕಾಂಗ್ರೆಸ್ ಮುಖಂಡರಾದಂಥ ಕಾರ್ತಿಕ್ ಅವರು, ರಮೇಶ್ ಅವರು ಎಲ್ಲರೂ ಒಡಗೂಡಿ ಇವತ್ತು ನಾವು ಹಮ್ಮಿಕೊಂಡಿದ್ವಿ. ದೇವರು ಅವ್ರಿಗೆ ಆಯುಸ್ಸು, ಆರೋಗ್ಯ, ಸುಖ, ಶಾಂತಿ, ಸಮೃದ್ಧಿ, ನೆಮ್ಮದಿಯನ್ನು ಕೊಟ್ಟು ಮುಂದಿನ ಎಂ ಪಿ ಚುನಾವಣೆಯಲ್ಲಿ ಅವರು ಗೆಲುವನ್ನು ಸಾಧಿಸ್ಲಿ ಅಂತ ಈ ಸಂದರ್ಭದಲ್ಲಿ ಹಾರೈಸ್ತಾ ಅವ್ರಿಗೆ ಹುಟ್ಟುಹಬ್ಬದ ಶುಭಾಶಯವನ್ನು ನಮ್ಮ ಮಂಡ್ಯ ಜಿಲ್ಲೆಯ ಜನತೆ ಪರವಾಗಿ ತಿಳಿಸ್ತೀನಿ.
ಮೂಡ ಅಧ್ಯಕ್ಷರಾದ ನಹೀಂ ಮಾತನಾಡಿ, ಜನಸೇವೆ ಮಾಡಿಕೊಂಡು ಬಂದ ನಮ್ಮ ನೆಚ್ಚಿನ ನಾಯಕರಾದ ವೆಂಕಟರಮಣೇಗೌಡ ಸ್ಟಾರ್ ಚಂದ್ರು ಅವರು ಯಾವುದೇ ಅಧಿಕಾರವಿಲ್ಲದೆ ಬಡ ಜನರಿಗೆ ಸಹಾಯ ಮಾಡುತ್ತಿದ್ದು, ಅಧಿಕಾರ ಸಿಕ್ಕಾಗ ಇನ್ನೂ ಹೆಚ್ಚು ಕೆಲಸವನ್ನು ಮಾಡುತ್ತಾರೆ, ದೇವರು ಅವರಿಗೆ ಹೆಚ್ಚಿನ ಅಧಿಕಾರ ನೀಡಲಿ ಎಂದು ಶುಭ ಹಾರೈಸಿದರು.
ನೆಚ್ಚಿನ ನಾಯಕರಾದಂಥ ವೆಂಕಟರಮಣಗೌಡರು, ಸ್ಟಾರ್ ಚಂದ್ರು ಅವರು ಹೋದ ಸರಿ ಲೋಕಸಭೆಯಲ್ಲಿ ನಿಂತಂಥ ಅಭ್ಯರ್ಥಿ ನಮ್ಮ ಸ್ಟಾರ್ ಚಂದ್ರಣ್ಣ ಅವರು. ಆದರೆ ಅವರು ಜನಕ್ಕೆ ಜನಸೇವೆನೇ ಮಾಡ್ಕೊಬಂದಂಥ ನಾಯಕರು. ತುಂಬ ಬಡವ್ರಿಗಾಗಲಿ ಏನಾರಾಗಲಿ ಅವರು ರಾಜಕಾರಣ ಮಾಡಬೇಕು ಅಂತ ಏನೋ ಬಂದಂಥ ವ್ಯಕ್ತಿ ಅಲ್ಲ. ಜನಕ್ಕೆ ಅವರಾದಂಥ ಸೇವೆನ ಮಾಡಬೇಕು ಅನ್ನೋದು ಆಸೆಯಲ್ಲಿ ಬಂದಂಥ ನಮ್ಮ ಮಂಡ್ಯ ಜಿಲ್ಲೆಗೆ ಅವ್ರಿಗೆ ಭಗವಂತ ಏನು ತುಂಬ ಬಡವ್ರ ಜನ ಹೋದಾಗ ಸಹಾಯ ಮಾಡೋದನ್ನ ನಾವು ನೋಡಿದ್ದೀವಿ. ಯಾವ್ದಾರ ಒಂದು ಸಮಸ್ಯೆ ಅಂದಾಗ ಹೇಳಿದಾಗ, ಒಂದು ತೀರಾ ಬಡವ್ರದ್ದು ಯಾವ್ದಾರು ಇದ್ದಾಗ ಆಯ್ತಪ್ಪ ನಾನು ಮಾಡಿಸ್ತೀನಿ ಅಂದ್ಬಿಟ್ಟು ಮಾಡಿಸ್ತಾರೆ. ಅವ್ರು ಆ ಅಧಿಕಾರ ಇಲ್ಲದೆ ಅಷ್ಟು ಮಾಡ್ತಾರೆ ಅಂತ ಅಂದಾಗ, ಅಧಿಕಾರ ಬಂದಾಗ ಇನ್ನೂ ಹೆಚ್ಚಿನ ನಿಟ್ಟಿನಲ್ಲಿ ಕೆಲಸ ಮಾಡ್ತಾರೆ ಅಂತ ನಮ್ಮ ಸ್ಟಾರ್ ಚಂದ್ರಣ್ಣ ಹೇಳ್ತೀನಿ. ಇವತ್ತು ಅವ್ರ ಹುಟ್ದಬ್ಬ ಇರೋದ್ರಿಂದ ಇವತ್ತು ಬಂದು ಪ್ರೇರಣೆ ಶಾಲೆಯಲ್ಲಿ ಇವತ್ತು ಮಕ್ಳುಗಳಿಗೆ ಊಟದ ವ್ಯವಸ್ಥೆನ ಮಾಡಿದ್ದು. ಭಗವಂತ ಅವರ ಆಯುಸ್ಸು ಆರೋಗ್ಯ ಎಲ್ಲ ಕೊಟ್ಟು ಇನ್ನೂ ಹೆಚ್ಚಿನ ಅಧಿಕಾರ ಕೊಡಲಿ ಭಗವಂತ ಅವ್ರಿಗೆ ಮುಂದಿನ ದಿವಸದಲ್ಲಿ ಜನಗಳಿಗೆ ಸೇವೆ ಮಾಡೋಕ್ಕೆ ಅಂತ ಹೇಳ್ತಾ ನಾನು ಮಾತು.
ಕಾರ್ಯಕ್ರಮದಲ್ಲಿ ತಾಲೂಕು ಗ್ಯಾರಂಟಿ ಅಧ್ಯಕ್ಷರಾದ ರುದ್ರಪ್ಪ, ನಗರಸಭಾ ಸದಸ್ಯ ಶ್ರೀಧರ್, ಮುಖಂಡರಾದ ಕಾರ್ತಿಕ್, ಹರೀಶ್, ರಮೇಶ್ ಇದ್ದರು.